ಸ್ನೇಹಿತರೆ ನಮಸ್ಕಾರ, Maahiti yaanaಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಒಮ್ಮೆ ವೈಕುಂಠದಲ್ಲಿ ಸುಖಪೂರ್ವಕವಾಗಿ ವಿರಾಜಮಾನನಾಗಿದ್ದ ಪರಮಗುರು ಶ್ರೀಹರಿಯ ಸಮ್ಮುಖದಲ್ಲಿ ಗರುಡದೇವ ಶ್ರೀಹರಿಗೆ ವಿನಯದಿಂದ ಶಿರಭಾಗಿ ನಮಸ್ಕರಿಸಿ ಕೇಳ್ತಾನೆ, ಹೇ ಭಗವಂತ, ನೀವು ನನಗೆ ಭಕ್ತಿ ಮಾರ್ಗದ ಕುರಿತು ಅನೇಕ ಬಾರಿ ಅನೇಕ ಬಗೆಗಳಿಂದ ತಿಳಿಸಿಕೊಟ್ಟಿದ್ದೀರಿ ಮತ್ತು ಈ ಭಕ್ತರಿಗೆ ಪ್ರಾಪ್ತಿಯಾಗುವಂತಹ ಉತ್ತಮ ಗತಿಗಳ ಕುರಿತೂ ಕೂಡ ಹೇಳಿರುವಿರಿ. ಆದರೆ ಈಗ ನನಗೆ ಭಯಂಕರವಾಗಿರುವಂತಹ ಯಮ ಮಾರ್ಗದ ಕುರಿತು ತಿಳಿಯುವ ಇಚ್ಛೆಯಾಗಿದೆ. ನಿಮ್ಮ ಭಕ್ತಿಯಿಂದ ಯಾರೆಲ್ಲ ವಿಮುಖರಾಗ್ತಾರೋ ಅಂತಹ ಜೀವಿಗಳು ಆ ನರಕದ ದಾರಿಯಲ್ಲಿ ಹೋಗ್ತಾರೆ ಅಂತ ಕೇಳಿದ್ದೀನಿ. ಹಾಗಾಗಿ ಭಗವಂತ, ಪಾಪಿಗಳಿಗೆ ಎಂತಹ ಗತಿ ಪ್ರಾಪ್ತಿಯಾಗ್ತದೆ ಮತ್ತು ಆ ಯಮ ಮಾರ್ಗದಲ್ಲಿ ಅವರು ಹೇಗೆಲ್ಲ ಅನೇಕ ಪ್ರಕಾರದ ದುಃಖಗಳನ್ನ ಪ್ರಾಪ್ತಿ ಹೊಂದುತ್ತಾರೆ ಅನ್ನೋದನ್ನ ತಿಳಿಸಿರಿ ಪ್ರಭು ಅಂತ ಗರುಡದೇವ ಭಗವಂತ ವಿಷ್ಣುವನ್ನ ಕೇಳ್ತಾನೆ. ಆಗ ವಿಷ್ಣು ಭಗವಂತ ಮುಗುಳ್ನಗುತ್ತಾ ಗರುಡನಿಗೆ ಹೇಳ್ತಾನೆ, ಯಾವ ಮಾರ್ಗದಿಂದ ಪಾಪಿ ಜನರು ನರಕದ ಯಾತ್ರೆ ಮಾಡುವರೋ ಮತ್ತು ಆ ಮಾರ್ಗದ ಬಗ್ಗೆ ಕೇಳಿದರೇನೆ ಜನರು ಭಯಭೀತರಾಗ್ತಾರೋ ಅಂತಹ ಆ ಯಮಮಾರ್ಗದ ಕುರಿತು ನಿನಗೀಗ ಹೇಳ್ತೇನೆ ಗರುಡ. ಯಾವಾಗಲೂ ಪಾಪ ಕಾರ್ಯಗಳನ್ನೇ ಮಾಡುವಂತಹ, ದಯೆ ಮತ್ತು ಧರ್ಮ ಅನ್ನೋದು ಸ್ವಲ್ಪವೂ ಇರದೇ ಇರುವಂತಹ ದುಷ್ಟ ಜನರ ಸಂಘದಲ್ಲಿರುವಂತಹ, ಸತ್ಸಂಗ ಮತ್ತು ಸತ್ಶಾಸ್ತ್ರಗಳಿಂದ ದೂರ ಉಳಿದಿರುವಂತಹ, ಸ್ವಯಂ ತಾನೇ ಪ್ರತಿಷ್ಠಿತ, ತನ್ನಿಂದಲೇ ಎಲ್ಲ ಎಂದು ಅಹಂಕಾರದಿಂದ ಬೀಗುವಂತಹ, ಧನ ಸಂಪತ್ತಿನಿಂದ ಹಾಗೂ ಸಮಾಜದಲ್ಲಿ ತನಗೆ ದೊರೆಯುತ್ತಿರುವಂತಹ ಗೌರವಗಳಿಂದ ಉನ್ಮತ್ತನಾಗಿರುವ, ಅಸುರಿ ಶಕ್ತಿಗಳನ್ನ ಹೊಂದಿರುವ, ದೈವ ದೇವರುಗಳಿಂದ ದೂರ ಸರಿದಿರುವಂತಹ, ಪಂಚೇಂದ್ರಿಯಗಳಿಂದಾಗುವ ಅನೇಕ ವಿಷಯಗಳಲ್ಲಿ ಆಸಕ್ತಿಯನ್ನ ಹೊಂದಿ ಭ್ರಾಂತನಾಗಿರುವಂತಹ, ಮೋಹದ ಬಲೆಯಲ್ಲಿ ಸಿಲುಕಿರುವಂತಹ ಹಾಗೂ ಕಾಮನೆಗಳ ಭೋಗದಲ್ಲಿಯೇ ಅನವರತ ನಿರತನಾಗಿರುವಂತಹ ಇಂತಹ ಜೀವಿ ಅಪವಿತ್ರವಾದ ನರಕದಲ್ಲಿ ಹೋಗಿ ಬೀಳುತ್ತಾನೆ. ಇನ್ನು ಯಾರು ಜ್ಞಾನಶೀಲರಾಗಿರುತ್ತಾರೋ, ಧರ್ಮ ಮಾರ್ಗದಲ್ಲಿ ನಡೆಯುತ್ತಾರೋ, ಸದಾ ಭಗವಂತನ ನಾಮಸ್ಮರಣೆ ಮಾಡ್ತಿರ್ತಾರೋ ಅಂತಹ ಪುಣ್ಯಾತ್ಮರು ಪರಮಗತಿಯನ್ನ ಹೊಂದುತ್ತಾರೆ. ಆದರೆ ಪಾಪಿಗಳು ಮಾತ್ರ ಈ ಲೋಕದಲ್ಲಿ ಹೇಗೆಲ್ಲ ದುಃಖ ಅನುಭವಿಸ್ತಿರ್ತಾರೋ ಅದೇ ರೀತಿಯಲ್ಲಿ ಮೃತ್ಯುವಿನ ನಂತರ ಸಹಿತ ಯಾವ ರೀತಿ ಯಮಯಾತನೆಯನ್ನ ಅನುಭವಿಸ್ತಾರೆ ಅನ್ನೋದನ್ನ ನಿನಗೆ ಹೇಳ್ತೇನೆ ಕೇಳು ಅಂತ ವಿಷ್ಣು ಭಗವಂತ ಗರುಡನಿಗೆ ಹೇಳ್ತಾನೆ.
ನೋಡು, ಪ್ರತಿಯೊಂದು ಜೀವಿಯೂ ಸಹಿತ ತನ್ನ ಪೂರ್ವಾರ್ಜಿತ ಪುಣ್ಯ ಮತ್ತು ಪಾಪಗಳ ಫಲವನ್ನ ಮೊದಲು ಭೋಗಿಸ್ತಾನೆ. ಅದಾದ ನಂತರ ಅವನಿಗೆ ತನ್ನ ಕರ್ಮ ಸಂಬಂಧಿತ ಯಾವುದಾದರೂ ವ್ಯಾಧಿ ಉಂಟಾಗುತ್ತದೆ. ಆಧಿ ಅಂದರೆ ಮಾನಸಿಕ ರೋಗ ಮತ್ತು ವ್ಯಾಧಿ ಅಂದರೆ ದೈಹಿಕ ರೋಗ. ಹೀಗೆ ದೈಹಿಕ ಮತ್ತು ಮಾನಸಿಕ ರೋಗಗಳನ್ನ ಈ ಭೂಮಿಯ ಮೇಲೆ ಅನುಭವಿಸಿ ಮುಕ್ತನಾದ ಮೇಲೆ ಮತ್ತೊಂದು ಜೀವನ ಧಾರಣೆ ಮಾಡುವ ಸಲುವಾಗಿ ಆ ಜೀವಿಯ ತಿಳುವಳಿಕೆಗೇನೇ ಬಾರದಂತೆ ಕಾಲ ಅನ್ನುವ ಶೂಲ ಆ ಜೀವಿಯನ್ನ ಸಮೀಪಿಸ್ತಿರುತ್ತೆ. ಅಂತಹ ಸಮಯದಲ್ಲೂ ಕೂಡ ಸಾವು ಹತ್ತಿರ ಬಂದಿರುವಂತಹ ಆ ಸ್ಥಿತಿಯಲ್ಲೂ ಸಹಿತ ಆ ಜೀವಿಯಲ್ಲಿ ವೈರಾಗ್ಯ ಉಂಟಾಗೋದೇ ಇಲ್ಲ. ತನ್ನ ಜೀವಮಾನದಲ್ಲಿ ಆ ಜೀವಿ ಯಾರನ್ನ ಪಾಲನೆ ಪೋಷಣೆ ಮಾಡಿರ್ತಾನೋ ಅವರಿಂದಲೇ ಪಾಲನೆ ಪೋಷಣೆಗೆ ಒಳಗಾಗ್ತಾನೆ. ಸಾವಿಗೆ ಹತ್ತಿರನಾಗಿ ವೃದ್ಧಾವಸ್ಥೆಯ ಆ ಸ್ಥಿತಿಯಲ್ಲಿ ಮೈ ಮೇಲೆ ಪ್ರಜ್ಞೆ ಇಲ್ಲದೆ, ಉಡುಗೆ ತೊಡುಗೆಗಳ ಪರಿವೇ ಇಲ್ಲದೇನೆ ಅವಮಾನ ಪೂರ್ವಕವಾಗಿ ನೀಡುವ ಪದಾರ್ಥಗಳನ್ನ ಶ್ವಾನದಂತೆ ಸೇವಿಸುತ್ತಾ ಜೀವನ ಕಳೀತಿರ್ತಾನೆ. ನಾನಾ ರೋಗಗಳಿಂದ ಪೀಡಿತನಾಗಿರುವ ಆತ ಅಜೀರ್ಣದಿಂದ ಪೀಡಿತನಾಗಿ ಆತನ ಆಹಾರ ಮತ್ತು ಉಳಿದ ಸಮಸ್ತ ಚಟುವಟಿಕೆಗಳೂ ಸಹಿತ ಕಡಿಮೆ ಆಗ್ತವೆ. ಪ್ರಾಣವಾಯು ಹೊರಗೆ ಹೋಗುವ ಸಮಯ ಹತ್ತಿರ ಬಂದಾಗ ಆತನ ಕಣ್ಣುಗಳು ಕೆಳಮೇಲಾಗ್ತಿರ್ತವೆ. ಕಫದ ಕಾರಣ ಅವನ ನಾಡಿಗಳು ಸ್ಥಗಿತ ಆಗ್ತವೆ, ಕೆಮ್ಮು ಪೀಡಿಸುತ್ತಿರುತ್ತದೆ. ಹಾಗಾಗಿ ಉಸಿರು ಎಳೆದುಕೊಳ್ಳಲೂ ಸಹಿತ ಸುರ್ ಗುರ್ ಅಂತ ಶಬ್ದ ಮಾಡ್ತಾ ಸಾಕಷ್ಟು ಪ್ರಯತ್ನ ಮಾಡ್ತಿರ್ತದೆ ಆ ಜೀವ. ಸಾವು ಸಮೀಪಿಸಿದ ಆ ಸಮಯದಲ್ಲಿ ತನ್ನ ಬಂಧು ಬಾಂಧವರಿಂದ ಸುತ್ತುವರೆದಿದ್ದರೂ ಕೂಡ ಅವರು ಕಣ್ಣೀರಿಟ್ಟರೂ ಸಹಿತ ಆತನಿಗೆ ಅದು ಕೇಳೋದೇ ಇಲ್ಲ. ಜೀವನ ಪರ್ಯಂತ ತನ್ನ ಕುಟುಂಬದ ಪಾಲನೆ ಪೋಷಣೆಯಲ್ಲಿ ನಿರಂತರ ತೊಡಗಿದ್ದಂತಹ ಅಜಿತೇಂದ್ರಿಯ ವ್ಯಕ್ತಿ ತನ್ನ ಬಂಧು ಬಾಂಧವರನ್ನ ಬಿಟ್ಟು ಅವರ ರೋಧನದ ಮಧ್ಯೆಯೂ ಸಹಿತ ಸಂಜ್ಞಾಶೂಲನಾಗಿ ಮರಣ ಹೊಂದಿಬಿಡುತ್ತಾನೆ. ವಿಷ್ಣುದೇವ ತನ್ನ ಮಾತುಗಳನ್ನ ಮುಂದುವರಿಸ್ತಾ ಗರುಡನಿಗೆ ಹೇಳ್ತಾನೆ, ಗರುಡ, ಆ ಜೀವಿಯ ಅಂತಿಮ ಕ್ಷಣಗಳಲ್ಲಿ ಆತನಿಗೆ ವ್ಯಾಪಕ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗ್ತದೆ. ಅದರಿಂದಾಗಿ ಆ ಜೀವಿಯ ಮರಣದ ಆ ಸಮಯದಲ್ಲಿ ಲೋಕ ಮತ್ತು ಪರಲೋಕ ಎರಡನ್ನೂ ಒಟ್ಟಿಗೆ ನೋಡತೊಡಗುತ್ತಾನೆ ಆ ಜೀವಿ. ಹಾಗಾಗಿ ಯಮದೂತರು ಆತನ ಹತ್ತಿರ ಬಂದರೂ ಕೂಡ ಆತನಿಗೆ ಏನೂ ಮಾತನಾಡಲಾಗುವುದಿಲ್ಲ. ಆಶ್ಚರ್ಯಚಕಿತನಾಗಿ ನೋಡಬಹುದಷ್ಟೇ. ಪ್ರಾಣ ಪಕ್ಷಿ ಹಾರಿ ಹೋಗುವ ಆ ಸಮಯದಲ್ಲಿ ಆ ಜೀವಿಗೆ ಒಂದೊಂದು ಕ್ಷಣ ಸಹಿತ ಒಂದೊಂದು ಯುಗ ಕಳೆದಂತೆ ಆಗ್ತಿರುತ್ತೆ. ನೂರು ಚೇಳುಗಳು ಒಮ್ಮೆಗೆ ಕಚ್ಚಿದರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವು ಆ ಜೀವಿಗೆ ಆ ಸಮಯದಲ್ಲಿ ಆಗ್ತಿರುತ್ತೆ. ಸಾಯುವ ಸಂದರ್ಭದಲ್ಲಿ ಆ ವ್ಯಕ್ತಿ ಬುರುಗನ್ನ ಉಗುಳ್ತಾನೆ. ಬಾಯಿ ತುಂಬ ಉಗುಳು ತುಂಬಿಕೊಂಡಿರುತ್ತೆ ಮತ್ತು ಯಾರೆಲ್ಲ ಪಾಪಾತ್ಮರಾಗಿರ್ತಾರೋ ಅಂತಹವರು ಸಾಯುವ ಸಮಯದಲ್ಲಿ ಅವರ ಪ್ರಾಣವಾಯು ಅವರ ಗುದದ್ವಾರದಿಂದ ಹೊರಬರುತ್ತೆ. ಆ ಸಮಯದಲ್ಲಿ ಎರಡೂ ಕೈಗಳಲ್ಲಿ ಪಾಶ ಮತ್ತು ದಂಡಗಳನ್ನ ಹಿಡಿದಿರುವ, ಸಿಟ್ಟಿನಿಂದ ಹಲ್ಲು ಮಸೆಯುತ್ತಾ ಸಿಟ್ಟಿನ ಕಣ್ಣುಗಳನ್ನ ಬಿಟ್ಟುಕೊಂಡು ಇಬ್ಬರು ಭಯಂಕರ ಯಮದೂತರು ಸಮೀಪ ಬರ್ತಾರೆ. ಆ ಭಯಂಕರ ಯಮದೂತರನ್ನ ನೋಡಿ ಭಯಭೀತನಾದ ಆ ಮರಣಸನ್ನ ಜೀವಿ ಮಲಮೂತ್ರದ ವಿಸರ್ಜನೆ ಮಾಡತೊಡಗುತ್ತಾನೆ. ತನ್ನ ಪಂಚಭೂತಗಳಿಂದಾದಂತಹ ಶರೀರದಿಂದ ಹಾ ಹಾ ಎಂದು ಆರ್ತನಾದ ಮಾಡ್ತಾ ಹೊರಬರುವ ಆತನನ್ನ ಯಮದೂತರು ಬಂಧಿಸಿ ಎಳೆದೊಯ್ತಾರೆ. ಸತ್ತ ನಂತರ ಯಮದೂತರೊಡನೆ ಯಮ ಮಾರ್ಗದ ಕಡೆ ಹೋಗುವ ಆ ಸಮಯದಲ್ಲಿ ಆತನ ಆಕಾರ ಬರೀ ಒಂದು ಹೆಬ್ಬೆರಳಿನ ಗಾತ್ರದ್ದಾಗಿರ್ತದೆ. ತನ್ನ ಮನೆಯನ್ನ ನೋಡುತ್ತಾ, ತನ್ನವರನ್ನ ನೋಡ್ತಾ ಆ ಸತ್ತ ವ್ಯಕ್ತಿಯ ಆತ್ಮ ಯಮದೂತರೊಂದಿಗೆ ಯಾತನಾ ದೇಹದ ಧಾರಣೆ ಮಾಡ್ತಾ ಕೊರಳಲ್ಲಿ ಪಾಶ ಬಿಗಿಸಿಕೊಂಡು ದೂರದ ಯಮ ಮಾರ್ಗದತ್ತ ಯಮ ಯಾತನೆಗಳನ್ನ ಅನುಭವಿಸಲು ಎಳೆದೊಯ್ಯಲ್ಪಡುತ್ತದೆ. ಯಮದಾರಿಗೆ ಎಳೆದುಕೊಂಡು ಹೋಗುವ ದಾರಿ ಮಧ್ಯ ಆ ಯಮದೂತರು ಆ ಸತ್ತ ವ್ಯಕ್ತಿಗೆ ಯಮ ಯಾತನೆಯ ಬಗ್ಗೆ, ನರಕಗಳ ತೀವ್ರ ಭಯಂಕರದ ಬಗ್ಗೆ ಭಯವನ್ನ ಹುಟ್ಟಿಸುತ್ತಾ ಅದರ ವರ್ಣನೆ ಮಾಡ್ತಾ ಆ ಪಾಪಿಯನ್ನ ಎಳೆದೊಯ್ತಾರೆ. ಯಮದೂತರು ಆ ಪಾಪಿಗೆ ಹೇಳ್ತಾರೆ, ಲೋ ದುಷ್ಟ, ಶೀಘ್ರವಾಗಿ ನಡೆ, ನೀನು ಯಮಲೋಕಕ್ಕೆ ಹೋಗಬೇಕು. ಇವತ್ತು ನಾವು ನಿನ್ನನ್ನ ಎಲ್ಲ ಕುಂಭಿಪಾಕಾದಿ ನರಕಗಳಲ್ಲಿ ಶೀಘ್ರ ಕರೆದೊಯ್ಯುತ್ತೇವೆ ಅಂತ ಘರ್ಜಿಸುತ್ತಾ ಯಮದೂತರು ಆ ಪಾಪಿಯನ್ನ ಜೋರಾಗಿ ಎಳೆದೊಯ್ತಾರೆ. ಆಗ ಆ ಪಾಪಿ ಯಮದೂತರ ಆ ಘರ್ಜನೆಯ ಮಾತು ಮತ್ತು ಬಂಧು ಬಳಗದವರ ರೋದನವನ್ನ ಕೇಳಿಸಿಕೊಳ್ಳುತ್ತಾ ಆ ಜೀವಿ ಜೋರಾಗಿ ಹಾಹಾಕಾರ ಮಾಡ್ತಾ ಅಳತೊಡಗ್ತಾನೆ. ಇದರಿಂದಾಗಿ ಯಮದೂತರಿಂದ ಮತ್ತಷ್ಟು ಉತ್ಪೀಡನೆಯನ್ನ ಅನುಭವಿಸ್ತಾನೆ. ಯಮದೂತರ ತಾಡನೆಯಿಂದ ಆ ಜೀವಿಯ ಹೃದಯ ಛಿದ್ರವಾಗಿ ಹೋಗುತ್ತೆ. ಆತ ಗಡಗಡ ನಡುಗ್ತಾ ಕಂಪಿಸತೊಡಗ್ತಾನೆ. ಮಾರ್ಗ ಮಧ್ಯದಲ್ಲಿ ಆತನನ್ನ ನಾಯಿಗಳು ಆಕ್ರಮಿಸಿ ಕಚ್ಚುತ್ತವೆ. ಆಗ ಆ ಪಾಪಿ ಭೂಲೋಕದಲ್ಲಿ ತಾನು ಮಾಡಿದ ಪಾಪಗಳನ್ನ ಒಂದೊಂದಾಗಿ ನೆನಪಿಸಿಕೊಳ್ಳುತ್ತಾ ಆ ಭಯಂಕರ ಯಮ ಮಾರ್ಗದಲ್ಲಿ ಮುಂದೆ ಸಾಗ್ತಾನೆ. ಹಸಿವು ಮತ್ತು ನೀರಡಿಕೆಯಿಂದ ಪೀಡಿತನಾಗಿ ಸೂರ್ಯ, ದಾಹಾಗ್ನಿ ಮತ್ತು ಬಿಸಿ ಗಾಳಿಯಿಂದ ಬೆಂದು ಬಳಲಿ ಬಹಳ ಕಷ್ಟಪಟ್ಟು ಸಾಗ್ತಿರುವಾಗ ಯಮದೂತರಿಂದ ಚಾಟಿ ಏಟುಗಳು ಆತನ ನಗ್ನ ಬೆನ್ನಿನ ಮೇಲೆ ಬೀಳ್ತಿರ್ತವೆ. ಇವೆಲ್ಲದರ ಜೊತೆಗೆ ಬಿಸಿಯಾದ ಬಿಸಿಲಿಂದ ಕುದಿಯುವಂತಹ ಮರಳು ಇರುವ ಹಾಗೂ ವಿಶ್ರಾಂತಿ ರಹಿತ ಮತ್ತು ಜಲರಹಿತ ಮಾರ್ಗದಲ್ಲಿ ನಡೆಯಲೂ ಸಹ ಅಸಮರ್ಥನಾಗಿದ್ದರೂ ಕೂಡ ತುಂಬಾ ಕಠಿಣತೆಯಿಂದ ಮುಂದೆ ಮುಂದೆ ಸಾಗಬೇಕಾಗುತ್ತದೆ. ದಣಿದು ಬಸವಳಿದು ಮಾರ್ಗ ಮಧ್ಯ ಅಲ್ಲಲ್ಲಿ ಕುಸಿದು ಮೂರ್ಛೆ ತಪ್ಪಿ ಬೀಳ್ತಿದ್ದರೂ ಸಹಿತ ಮತ್ತೆ ಎದ್ದು ನಿಲ್ಲುತ್ತಾ ಸಾಗಬೇಕಾಗುತ್ತದೆ. ಆತನನ್ನ ಪಾಪಿ ಜನರಂತೆಯೇ ಅಂಧಕಾರಯುಕ್ತ ಆ ಯಮಲೋಕಕ್ಕೆ ಕೊಂಡೊಯ್ಯಲಾಗುತ್ತದೆ. ಕೇವಲ ಎರಡರಿಂದ ಮೂರು ತಾಸುಗಳಲ್ಲಿ ಆ ಜೀವಿಯನ್ನ ಅಲ್ಲಿಗೆ ಎಳೆದೊಯ್ಯಲಾಗುತ್ತದೆ ಮತ್ತು ಒಂದೇ ಒಂದು ಗಳಿಗೆಯ ಸಮಯದೊಳಗೇನೆ ಯಮನನ್ನು ಮತ್ತು ಆ ಯಮಲೋಕದ ನರಕೀಯ ಯಾತನೆಗಳೆಲ್ಲವುಗಳನ್ನ ಅವು ಹೇಗೆಲ್ಲ ಇರುತ್ತವೆ ಅನ್ನೋದನ್ನ, ಆ ಭಯದ ವಾತಾವರಣವನ್ನ ಆ ಜೀವಿಗೆ ತೋರಿಸಿ ಆತನನ್ನ ಪುನಃ ಯಮನ ಆಜ್ಞೆಯಂತೆ ಆಕಾಶ ಮಾರ್ಗದಿಂದ ಯಮದೂತರೊಡನೆ ಈ ಮನುಷ್ಯ ಲೋಕಕ್ಕೆ ಕರೆದುಕೊಂಡು ಬರಲಾಗ್ತದೆ. ಮನುಷ್ಯ ಲೋಕದಲ್ಲಿನ ತನ್ನ ಆ ಹಳೆಯ ನೆನಪುಗಳಿಂದಾಗಿ ಆ ಜೀವಿ ದೇಹದಲ್ಲಿ ಪ್ರವೇಶಿಸುವ ಇಚ್ಛೆಯನ್ನ ಹೊಂದುತ್ತಾನೆ. ಆದರೆ ಯಮದೂತರಿಂದ ಪಾಶದಲ್ಲಿ ಬಂಧಿಸಲ್ಪಟ್ಟಿರುವುದರಿಂದ ಅದು ಸಾಧ್ಯವಾಗದೆ ಹಸಿವು ಮತ್ತು ದಾಹದಿಂದ ಪೀಡಿತನಾಗಿ ರೋಧಿಸುತ್ತಿರುತ್ತಾನೆ. ವಿಷ್ಣುದೇವ ತನ್ನ ಮಾತುಗಳನ್ನ ಮುಂದುವರಿಸುತ್ತಾ ಗರುಡನಿಗೆ ಪಿಂಡದಾನದ ಮಹತ್ವದ ಕುರಿತು ಹೇಳ್ತಾನೆ. ಗರುಡ, ಆ ಪಾಪಿ ಜೀವಿಯು ತನ್ನ ಪುತ್ರನಿಂದ ನೀಡಲ್ಪಟ್ಟ ಪಿಂಡ ಹಾಗೂ ತನ್ನ ಸಾವಿನ ಕೊನೆಗಾಲದಲ್ಲಿ ನೀಡಿದ ದಾನವನ್ನ ಪ್ರಾಪ್ತಿ ಹೊಂದುತ್ತಾನಾದರೂ ಆ ನಾಸ್ತಿಕನಿಗೆ ಅದರಿಂದ ತೃಪ್ತಿಯಾಗುವುದೇ ಇಲ್ಲ. ಇಂತಹ ಪಾಪಿ ಜೀವಿಗಳಿಗೆ ತಮ್ಮ ಪುತ್ರಾದಿಗಳಿಂದ ಮಾಡಿದ ಶ್ರಾದ್ದ, ದಾನ ಹಾಗೂ ತರ್ಪಣಗಳ್ಯಾವುವೂ ಆ ಪಾಪಿಗಳ ಬಳಿ ಉಳಿಯುವುದಿಲ್ಲ. ಆದ್ದರಿಂದ ಪಿಂಡದಾನದ ಭೋಗ ಮಾಡಿದರೂ ಕೂಡ ಆ ಪಾಪಿ ಜೀವಿಯು ಹಸಿವೆಯಿಂದ ವ್ಯಾಕುಲನಾಗಿಯೇ ಯಮ ಮಾರ್ಗಕ್ಕೆ ಮರಳಬೇಕಾಗುತ್ತದೆ. ಹಾಗೆಯೇ ಯಾರಿಗೆ ಪಿಂಡದಾನವಾಗುವುದೇ ಇಲ್ಲವೋ ಅವರಂತೂ ಪ್ರೇತ ರೂಪದ ಧಾರಣೆ ಮಾಡಿ ಅನೇಕ ವರ್ಷಗಳವರೆಗೆ ನಿರ್ಜನ ವನದಲ್ಲಿ ದುಃಖಿಗಳಾಗಿ ಭ್ರಮಣಿಸುತ್ತಿರ್ತಾರೆ. ನೂರಾರು ಕೋಟಿ ವರ್ಷಗಳಿಗಿಂತಲೂ ಅಧಿಕ ಸಮಯ ಕಳೆದರೂ ಕೂಡ ಭೋಗಿಸದ ಹೊರತು ಕರ್ಮ ಫಲಗಳ ನಾಶವಾಗುವುದಿಲ್ಲ. ಮತ್ತು ಎಲ್ಲಿಯವರೆಗೆ ಆ ಪಾಪಿ ಜೀವಯಾತನೆಗಳ ಭೋಗ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಆ ಜೀವಿಗೆ ಮನುಷ್ಯ ಶರೀರ ಕೂಡ ಪ್ರಾಪ್ತಿಯಾಗುವುದಿಲ್ಲ. ಹಾಗಾಗಿಯೇ ಹೇ ಗರುಡ, ಪುತ್ರನಾದವನು ನಿಯಮಿತವಾಗಿ ಹತ್ತು ದಿನಗಳವರೆಗೆ ಪಿಂಡದಾನ ಮಾಡಬೇಕು. ಇಲ್ಲವಾದಲ್ಲಿ ಸತ್ತವರು ಪ್ರೇತ ರೂಪ ಧಾರಣೆ ಮಾಡಿ ದುಃಖದಿಂದ ಭ್ರಮಣಿಸುವುದಂತೂ ಖಚಿತ. ಹೇ ಪಕ್ಷಿಶ್ರೇಷ್ಠ, ಇನ್ನು ನಾನು ನಿನಗೆ ಆ ಪಿಂಡದಾನದಿಂದ ಏನು ಪ್ರಯೋಜನ, ಅದರಿಂದ ಏನೆಲ್ಲ ಆಗುತ್ತೆ ಅನ್ನೋದರ ಕುರಿತು ಹೇಳುತ್ತೇನೆ ಕೇಳು ಎಂದು ವಿಷ್ಣುದೇವ ತಮ್ಮ ಮಾತುಗಳನ್ನು ಮುಂದುವರಿಸ್ತಾನೆ. ಸತ್ತವರಿಗಾಗಿ ಪುತ್ರಾದಿಗಳಿಂದ ಹತ್ತು ದಿನಗಳವರೆಗೆ ಮಾಡಲಾಗುವ ಆ ಪಿಂಡ ಪ್ರತಿನಿತ್ಯ ನಾಲ್ಕು ಭಾಗಗಳಲ್ಲಿ ವಿಂಗಡಣೆಯಾಗ್ತದೆ. ಅದರಲ್ಲಿ ಎರಡು ಭಾಗಗಳು ಪ್ರೇತ ದೇಹದ ಪಂಚಭೂತಗಳ ಪುಷ್ಟಿಗಾಗಿ ಇರುತ್ತವೆ. ಮೂರನೆಯ ಭಾಗ ಯಮದೂತರಿಗೆ ಪ್ರಾಪ್ತಿಯಾಗುತ್ತದೆ ಮತ್ತು ನಾಲ್ಕನೆಯ ಭಾಗದಿಂದ ಆ ಜೀವಿಗೆ ಆಹಾರ ಪ್ರಾಪ್ತಿಯಾಗುತ್ತದೆ.
ಹೀಗೆ ಒಂಬತ್ತು ರಾತ್ರಿ ಮತ್ತು ಒಂಬತ್ತು ದಿನಗಳಲ್ಲಿ ಪಿಂಡದ ಪ್ರಾಪ್ತಿಯಾಗಿ ಪ್ರೇತದ ಶರೀರ ನಿರ್ಮಾಣವಾಗುತ್ತದೆ ಮತ್ತು ಹತ್ತನೆಯ ದಿನದ ಪಿಂಡದ ಪ್ರಾಪ್ತಿಯಿಂದ ಅದರಲ್ಲಿ ಬಲದ ಪ್ರಾಪ್ತಿಯಾಗುತ್ತದೆ. ಹೇ ಗರುಡ, ಮೃತ ವ್ಯಕ್ತಿಯ ದೇಹ ದಹನವಾದ ನಂತರ ಪಿಂಡದ ಮೂಲಕ ಪುನಃ ಒಂದು ಮೊಳ ಉದ್ದದ ಶರೀರ ಅದಕ್ಕೆ ಪ್ರಾಪ್ತಿಯಾಗುತ್ತದೆ. ಅದರ ಮೂಲಕ ಆ ಜೀವಿಯು ಯಮಲೋಕದ ದಾರಿಯಲ್ಲಿ ಶುಭ ಮತ್ತು ಅಶುಭ ಕರ್ಮಗಳ ಫಲವನ್ನ ಭೋಗಿಸುತ್ತಾನೆ. ಸತ್ತ ವ್ಯಕ್ತಿಗಾಗಿ ಮಾಡಲಾಗುವ ಪಿಂಡದಾನದಲ್ಲಿ ಮೊದಲ ದಿನ ನೀಡಿದ ಪಿಂಡದಿಂದ ಜೀವಿಯ ಶಿರ ನಿರ್ಮಾಣವಾಗುತ್ತದೆ. ಎರಡನೆಯ ದಿನದ ಪಿಂಡದಿಂದ ಕತ್ತು ಮತ್ತು ಹೆಗಲು ನಿರ್ಮಾಣ ಆಗ್ತದೆ ಮತ್ತು ಮೂರನೆಯ ದಿನದ ಪಿಂಡದಿಂದ ಹೃದಯದ ನಿರ್ಮಾಣವಾಗುತ್ತದೆ. ನಾಲ್ಕನೆಯ ದಿನದ ಪಿಂಡದಿಂದ ಬೆನ್ನಿನ ಭಾಗ, ಐದನೆಯ ದಿನದಿಂದ ನಾಭಿ, ಆರು ಮತ್ತು ಏಳನೆಯ ಪಿಂಡದಿಂದ ಕ್ರಮವಾಗಿ ಸೊಂಟ ಮತ್ತು ಗುಹ್ಯಾಂಗಗಳ ನಿರ್ಮಾಣವಾಗುತ್ತದೆ. ಎಂಟನೆಯ ದಿನದ ಪಿಂಡದಿಂದ ತೊಡೆ ಮತ್ತು ಒಂಬತ್ತನೆಯ ಪಿಂಡದಿಂದ ಮಂಡಿ ಮತ್ತು ಕಾಲು ಪಾದಗಳು ನಿರ್ಮಾಣವಾಗುತ್ತವೆ. ಈ ಪ್ರಕಾರ ಒಂಬತ್ತು ಪಿಂಡಗಳಿಂದ ಶರೀರವನ್ನ ಪ್ರಾಪ್ತಿ ಹೊಂದಿ ಹತ್ತನೆಯ ಪಿಂಡದಿಂದ ಶರೀರದ ಹಸಿವು ಮತ್ತು ದಾಹ ಎರಡೂ ಜಾಗೃತವಾಗುತ್ತವೆ. ಈ ಪಿಂಡಜ ಶರೀರವನ್ನ ಪ್ರಾಪ್ತಿ ಹೊಂದಿ ಹಸಿವೆ ಮತ್ತು ದಾಹದಿಂದ ಪೀಡಿತ ಜೀವಿಯು ಹನ್ನೊಂದು ಮತ್ತು ಹನ್ನೆರಡನೆಯ ಈ ಎರಡು ದಿನ ಭೋಜನ ಮಾಡುತ್ತಾನೆ. ಹದಿಮೂರನೆಯ ದಿನ ಯಮದೂತರಿಂದ ಮಂಗನಂತೆ ಬಂಧಿಸಲ್ಪಟ್ಟ ಆ ಜೀವಿಯು ಏಕಾಂಗಿಯಾಗಿ ಆ ಯಮ ಮಾರ್ಗದಲ್ಲಿ ಹೋಗುತ್ತಾನೆ. ಹೀಗೆ ಯಮರಾಜನ ಯಮದೂತರ ಪಾಶದಿಂದ ಬಂಧಿಸಲ್ಪಟ್ಟ ಪಾಪಿ ಜೀವಿಯು ಮಾರ್ಗದಲ್ಲಿ ಹಾಹಾಕಾರ ಮಾಡುತ್ತಾ ರೋಧಿಸುತ್ತಾ ವೈತರಣಿ ಎಂಬ ಘನಘೋರ ನದಿಯನ್ನ ಹೊರತುಪಡಿಸಿಯೂ ಇರುವಂತಹ ಹದಿನಾರು ಪುರಗಳನ್ನೂ ದಾಟಿ ಮುಂದೆ ಯಮಪುರಿಗೆ ಹೋಗುತ್ತಾನೆ.